ನಮಸ್ಕಾರ. ನೋಡಿ, ನಾವು ಈ ವಿಜಯಪುರ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಇದ್ದೀವಿ ಪ್ರೆಸೆಂಟಾಗಿ. Vijayapura satellite bus stand. Satellite bus ಸ್ಟ್ಯಾಂಡಿಂದ ಯಾವ ಗಾಡಿ ಮೂವ್ ಆಗ್ತಾವ ಅಂತ ನೋಡೋಣ. ನೋಡಿ, ಇಲ್ಲಿ ಫಸ್ಟ್ ಒಂದು ಹೋಗ್ತಾರೆ ಗಾಡಿ ಬಂಟು ವಿಜಯಪುರ ಚಡಚಣ ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ವಿಜಯಪುರ ಚಡಚಣ, ವಿಜಯಪುರ ಫಸ್ಟ್ ಡಿಪೋ ಗಾಡಿ ನೋಡಿ, ವಯಾ ವರ್ತಿ ಜಳಕಿ, ವಿಜಯಪುರ ಚಡಚಣ. ಅದಾಗಿ ನೆಕ್ಸ್ಟ್ ಈ ಕಡೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇಲ್ಲಿ ಮುಗುಳ್ಕೋಡು ಗಾಡಿ ನೋಡಿ, ಇಲ್ಲಿರೋ ಗಾಡಿ ಬೀದರ್ ಮುಗುಳ್ಕೋಡು ಗಾಡಿ, ಬೀದರ್ ಫಸ್ಟ್ ಡಿಪೋಯಿಂದ ಆಪಡತ್ತೆ ಫ್ರೆಂಡ್ಸ್ ಗಾಡಿ, ಬೀದರ್ ಮುಗುಳ್ಕೋಡು ಗಾಡಿ, ಬೀದರ್ ಕಲಬುರಗಿ ವಿಜಯಪುರ ಮುಗುಳ್ಕೋಡು ವಯಾ ನೋಡಿ ಬೀದರ್, ಹುಮ್ನಾಬಾದ್, ಕಲಬುರಗಿ, ಅಫ್ಜಲ್ಪುರ, ಅಲ್ಮೇಲು, ಸಿಂದಗಿ, ವಿಜಯಪುರ, ಜಮಖಂಡಿ, ಆರೋಗ್ಯ ಕ್ರಾಸ್, ಮುಗುಳ್ಕೋಡು ಗಾಡಿ ನೋಡಿ. ಇವಾಗ ಟೈಮ್ ಬಂದ್ಬಿಟ್ಟು ಎಷ್ಟೊತ್ತು ಲಾಗ್ ಮಾಡ್ತಾರೋದು ಅಂದರೆ 7 ಗಂಟೆ, 7 ಗಂಟೆ ಲಾಗ್ ಮಾಡ್ತಾರೋದು. ವಿಜಯಪುರ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಲ್ಲಿ ಲಾಗ್ ಮಾಡ್ತಾರೋದು ಇಲ್ಲಿರೋದು. ನೆಕ್ಸ್ಟ್ ಈ ಕಡೆ ಒಂದು ಗಾಡಿ ನಿಂತಿದೆ, ಇದು ಜಮಖಂಡಿ ಡಿಪೋ ಗಾಡಿ ಇದು ನೋಡಿ. ಇದು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡು ಒಳ್ಳೆ ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್. ಅಂದರೆ ಅಲ್ಲಿ ಮೇನ್ ದೊಡ್ಡ ಬಸ್ ಸ್ಟ್ಯಾಂಡಿಗೆ ಸ್ವಲ್ಪ ಹೆವಿ ಆಗುತ್ತೆ ಅಂತ ಹೇಳಿ ಕೇಸಿ ವರ್ಕ್ ಇಲ್ಲಿ ಒಂದಿಷ್ಟು ಗಾಡಿಗಳು ಮಾಡಿದ್ದಾರೆ ನೋಡಿ. ಗೋಕಾಕ್ ಸೋಲಾಪುರ ಗಾಡಿ, ಇಲ್ಲಿರೋ ಗಾಡಿ ಗೋಕಾಕ್ ಸೋಲಾಪುರ್ ನೋಡಿ. ಗೋಕಾಕ್, ಜಮಖಂಡಿ, ವಿಜಯಪುರ, ಜಳಕಿ, ಸೋಲಾಪುರ ಗಾಡಿ ನೋಡಿ. ಜಮಖಂಡಿ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು ಗೋಕಾಕ್ ಸೋಲಾಪುರ. ಇನ್ನೂ ಅಲ್ಲಿ ಗಾಡಿಗಳೆಲ್ಲ ನಿಂತಿದ್ದಾವೆ, ನೋಡೋಣ ಯಾವ ಯಾವ ಗಾಡಿ ನಿಂತಾವ ಅಂತೇಳಿ. ಫ್ರೆಂಡ್ಸ್ ನೋಡಿ, ಇಲ್ಲಿಂದ ಗಾಡಿ ಬಿಡಿ ಬ್ಯಾಡಗಿ ಸೋಲಾಪುರ ಗಾಡಿ ಇದು. ಇಲ್ಲಿರೋದು ಬ್ಯಾಡಗಿ, ಹಾವೇರಿ, ಹುಬ್ಬಳ್ಳಿ, ಸವದತ್ತಿ, ರಾಮದುರ್ಗ, ಮುಧೋಳ್, ಜಮಖಂಡಿ, ವಿಜಯಪುರ, ಜಳಕಿ, ಸೋಲಾಪುರ ಗಾಡಿ ನೋಡಿ. ನಿಲುಕದ ನಕ್ಷತ್ರ ಕಾಣಿಸ್ತಾರ ಶ್ರೀ ಕನಕ ಎಕ್ಸ್ಪ್ರೆಸ್ ಅಂತೇಳಿ ಗಾಡಿ ಇದು, ಬ್ಯಾಡಗಿ ಸೋಲಾಪುರ ಗಾಡಿ, ಬ್ಯಾಡಗಿ ಡಿಪೋ ನೋಡಿ, ಹಾವೇರಿ ಇವಾಗ ಬ್ಯಾಡಗಿ ಡಿಪೋ. ಅದು ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಗದಗ ವಿಜಯಪುರ ಸೋಲಾಪುರ ಗಾಡಿ ಇಲ್ಲಿರೋದು ನೋಡಿ. ಇಲ್ಲಿರೋದು ಗದಗ ವಿಜಯಪುರ ಸೋಲಾಪುರ ಗಾಡಿ, ಗದಗ, ಗಜೇಂದ್ರಗಡ, ಇಳಕಲ್, ಆಲಮಟ್ಟಿ, ನಿಡಗುಂದಿ, ವಿಜಯಪುರ, ಸೋಲಾಪುರ, ಜಳಕಿ, ಬೆಟಗೇರಿ ಡಿಪೋ ಗಾಡಿ ನೋಡಿ, ಗದಗ ಸೋಲಾಪುರ ಗಾಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ವಿಜಯಪುರ ಗಲಗಲಿ ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಗ್ರಾಮಾಂತರ ಸಾರಿಗೆ ವಿಜಯಪುರ ಗಲಗಲಿ ಗಾಡಿ. ನೆಕ್ಸ್ಟ್ ಇಲ್ಲಿ ಮಹಾರಾಷ್ಟ್ರ ಗಾಡಿಗಳು ಒಂದು ಎರಡು ಗಾಡಿ ಅಂತವೆ. ಆಮೇಲೆ ನಮ್ಮದು ಒಂದು ವಾಯುವ್ಯ ಗಾಡಿ ಅಂತಿದೆ ನೋಡೋಣ, ಇದು ಯಾವ ಗಾಡಿ ಅಂತೇಳಿ. ಇಲ್ಲಿ ನೋಡಿ ಬೀದರ್ ಮುಗುಳ್ಕೋಟ್ ಗಾಡಿ ಹೋಗ್ತಾ ಇದೆ ಇವಾಗ. ಅದಾಗಿ ಇಲ್ಲಿ ಬಂದರೆ ಗಾಡಿ ಬೆಳಗಾವಿ ವಿಜಯಪುರ ಗಾಡಿ ನೋಡಿ, ಇಲ್ಲಿ ಬಂದಿರೋ ಗಾಡಿ ಬೆಳಗಾವಿ ವಿಜಯಪುರ, ಬೆಳಗಾವಿ ಸೆಕೆಂಡ್ ಡಿಪೋ ಗಾಡಿ, ಬೆಳಗಾವಿ ಯರಗಟ್ಟಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ ಗಾಡಿ ನೋಡಿ, ಬೆಳಗಾವಿ ಸೆಕೆಂಡ್ ಡಿಪೋ ಗಾಡಿ ಜಸ್ಟ್ ಈಗ ಬಂದಿದೆ ಗಾಡಿ, ಬೆಳಗಾವಿ ವಿಜಯಪುರ BS4 ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ಫಸ್ಟ್ ನೋಡಿ ಇಲ್ಲಿ ಮಹಾರಾಷ್ಟ್ರ ಗಾಡಿ ಅಂತ ನಿಂತಿಯಲ್ಲ ಇಲ್ಲಿ ಗಾಡಿ ಇದು ಬಂದ್ಬಿಟ್ಟು ಸ್ವರ್ಗೇಟ್ ವಿಜಯಪುರ ಗಾಡಿ ನೋಡಿ, ವಯಾ ಪಂಢರಪುರ್ ಸೋಲಾಪುರ್ ಗಾಡಿ ಇಲ್ಲಿರೋ ಗಾಡಿ ಸ್ವರ್ಗೇಟ್ ವಿಜಯಪುರ ಮಹಾರಾಷ್ಟ್ರ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ ಇಲ್ಲಿ ನಮ್ಮದು ಅಂಕೋಲ ಡಿಪೋ ಗಾಡಿ ನೋಡಿ ಇದು. ಅಂಕೋಲ ಕಾರವಾರ ವಿಜಯಪುರ ಗಾಡಿ ಇದು. ಕಾರವಾರ ವಿಜಯಪುರ, ಅಂಕೋಲ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಧಾರವಾಡ, ರಾಮದುರ್ಗ, ಸವದತ್ತಿ, ಸವದತ್ತಿ, ರಾಮದುರ್ಗ, ಮುಧೋಳ್, ಜಮಖಂಡಿ, ವಿಜಯಪುರ ಗಾಡಿ ಇಲ್ಲಿರೋ ಗಾಡಿ. ಅದಾಗಿ ನೆಕ್ಸ್ಟ್ ಗಾಡಿ ಇಲ್ಲೊಂದು ಮಹಾರಾಷ್ಟ್ರ ಗಾಡಿ ಇದೆ. ಇದು ಯಾವುದಂತ ನೋಡೋಣ ಫ್ರೆಂಡ್ಸ್. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಪಿಂಪ್ರಿ ವಿಜಯಪುರ ಗಾಡಿ ನೋಡಿ. ಪಿಂಪ್ರಿ ಬಿಜ್ವಾಡ ವಿಜಯಪುರ ವಯ ಬಂದ್ಬಿಟ್ಟು ಬಿಜ್ವಾಡ, ಪಂಢರಪುರ್, ಸೋಲಾಪುರ್, ವಿಜಯಪುರ ಗಾಡಿ ನೋಡಿ. ಪಿಂಪ್ರಿ ಗಾಡಿ, ಪಿಂಪ್ರಿ ವಿಜಯಪುರ. ಇಲ್ಲೊಂದು ಗಾಡಿ ಕಾಣ್ತದೆ, ಇದು ಸಾಗರ ವಿಜಯಪುರ ಗಾಡಿ ನೋಡಿ ಫ್ರೆಂಡ್ಸ್. ಸಾಗರ ವಿಜಯಪುರ, ಸಾಗರ, ಸೊರಬ, ಬನಹಟ್ಟಿ, ಸಿರ್ಸಿ, ಹುಬ್ಬಳ್ಳಿ, ಸಾರಿ ಸಿರ್ಸಿ ಹೋಗಲ್ಲ, ಸಾಗರ, ಸೊರಬ, ಆನವಟ್ಟಿ, ಹಾನಗಲ್, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ ಗಾಡಿ ನೋಡಿ. ಸಾಗರ ಡಿಪೋ ಗಾಡಿ ಇದು. ಸಾಗರ ವಿಜಯಪುರ ಗಾಡಿ ಇಲ್ಲಿರೋ ಗಾಡಿ. ಇದು ಮೋಸ್ಟ್ಲಿ ಆಟಿಂಗ್ ಗಾಡಿ ಅನ್ಕೊತೀನಿ, ನಾಳೆ ಬೆಳಗ್ಗೆನೇ ಹೋಗ್ಬೋದು. ಆಮೇಲೆ ಇಲ್ಲಿ ನೋಡಿ, ಇದು ಮುಂದೆ ನಾನು ಬೋರ್ಡ್ ಹೇಳಿದ್ನಲ್ಲ, ಹಿಂದೆ ಒಂದು ಬೋರ್ಡ್ ಬೇರೆನೇ ಇದೆ. ವಿಜಯಪುರ ಅಂಕೋಲ ಗಾಡಿ ಇದೆ ಇಲ್ಲಿ ಹಿಂದೆ ಬೋರ್ಡು ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅನ್ಕೊಂತೀನಿ ನಿಮ್ಗೆ. ವಿಜಯಪುರ, ಜಮಖಂಡಿ, ಮುಧೋಳ್, ಸವದತ್ತಿ, ಧಾರವಾಡ, ದಾಂಡೇಲಿ. ಓ, ರೂಟ್ ಬೇರೆನೇ ಇದೆ. ದಾಂಡೇಲಿ, ಕಾರವಾರ, ಅಂಕೋಲ. ಫ್ರೆಂಡ್ಸ್, ನಾನು ಫಸ್ಟೇ ನಿಮಗೆ ಮುಂದೆ ಬೋರ್ಡ್ ಇರಲಿಲ್ಲ, ಆದರೂ ನಾನು ಒಂದು ಗೆಸ್ ಮೇಲೆ ಹೇಳಿದ್ದೆ ಇದು ಕಾರವಾರ ವಿಜಯಪುರ ಅಂತ ಗಾಡಿ, ಬಟ್ ರಾಂಗ್ ಇದೆ ಫ್ರೆಂಡ್ಸ್. ಇಲ್ಲಿ ಹಿಂದೆ ಬೇರೆ ಇದೆ, ಮುಂದೆ ಬೇರೆ ಇದೆ. ವಿಜಯಪುರ ಅಂಕೋಲ ಗಾಡಿ ವಯ ಬಂದ್ಬಿಟ್ರೆ ಧಾರವಾಡ, ದಾಂಡೇಲಿ, ಕಾರವಾರ, ಅಂಕೋಲ ಗಾಡಿ ನೋಡಿ ಫ್ರೆಂಡ್ಸ್ ಇದು. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಜಮಖಂಡಿ ಗಾಡಿ ವಯಾ ಬಬಲೇಶ್ವರ ಚಕ್ಕಲಿ ಕ್ರಾಸ್ ನೋಡಿ. ಜಮಖಂಡಿ ಡಿಪೋ BS4 ಗಾಡಿ ಇದು. ವಿಜಯಪುರ ಜಮಖಂಡಿ ವಯಾ ಬಬಲೇಶ್ವರ ಚಕ್ಕಲಿಗೆ ಕ್ರಾಸ್. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನಿರ್ವಾಹಕ ರಹಿತ ಗಾಡಿ ನೋಡಿ, ಜಮಖಂಡಿ ವಿಜಯಪುರ ನಾನ್ ಸ್ಟಾಪ್ ಗಾಡಿ ನೋಡಿ. ಇದು ಕಾಣಿಸೋದು ಜಮಖಂಡಿ ಡಿಪೋ ಗಾಡಿ ಇದು, ನಾನ್ ಸ್ಟಾಪ್ ಗಾಡಿ, ವಿಜಯಪುರ ಜಮಖಂಡಿ ನಿರ್ವಾಹಕ ರಹಿತ ಗಾಡಿ. ಇವಾಗ 7:15 ಟೈಮ್, ಈ ಟೈಮಲ್ಲಿ ಬಂದಿರೋ ಗಾಡಿಗಳು ಎರಡು ಜಮಖಂಡಿ ವಿಜಯಪುರ, ಇದು ನಾನ್ ಸ್ಟಾಪು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಅದು ಸ್ವಲ್ಪ ಆರ್ಡಿನರಿ ಗಾಡಿ ನೋಡಿ ಎಲ್ಲ ಕಡೆ. ಇಲ್ಲಿ ಬರ್ತಾರೆ ಗಾಡಿ ಮುದ್ದೇಬಿಹಾಳ ಗುಡ್ಡಾಪುರ ಗಾಡಿ ನೋಡಿ, ಬಸವನ ಬಾಗೇವಾಡಿ ಬಂದು ಅಪಡ ಫ್ರೆಂಡ್ಸ್ ಗಾಡಿ ಇದು. ಮುದ್ದೇಬಿಹಾಳ ಗುಡ್ಡಾಪುರ ಗಾಡಿ ಇಲ್ಲಿರೋದು. ಮುದ್ದೇಬಿಹಾಳ, ಬಸವನ ಬಾಗೇವಾಡಿ, ವಿಜಯಪುರ, ಯತ್ನಾಳ್, ಸಂಕ, ಗುಡ್ಡಾಪುರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರ. ಮುದ್ದೇಬಿಹಾಳ ಗುಡ್ಡಾಪುರ ಗಾಡಿ, ಬಸವನ ಬಾಗೇವಾಡಿ ಬಂದು ಅಪಡ ಫ್ರೆಂಡ್ಸ್ ಗಾಡಿ ಇದು. ಮುದ್ದೇಬಿಹಾಳ ಗುಡ್ಡಾಪುರ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಿಟ್ಟು ಬ್ಯಾಡಗಿ ಸೊಲ್ಲಾಪುರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಇವಾಗ ಪಾಯಿಂಟ್ ಹಾಕಿದ್ದಾರೆ ಗಾಡಿ, ಆಲ್ರೆಡಿ ಹಿಂದೆ ಸೈಡ್ ಇತ್ತು, ಇವಾಗ ಸೈಡ್ ಕನಕ.
ಶ್ರೀ ಕನಕ ಎಕ್ಸ್ಪ್ರೆಸ್ ಅಂತೇಳಿ ಗಾಡಿ, ಬ್ಯಾಡಗಿ ಸೊಲ್ಲಾಪುರ ಗಾಡಿ. ಬ್ಯಾಡಗಿ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಜಾಳಕಿ, ಸೊಲ್ಲಾಪುರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬ್ಯಾಡಗಿ ಸೊಲ್ಲಾಪುರ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ವಿಜಯಪುರ ವರ್ತಿ ಗಾಡಿ ಇದೆ ಇಲ್ಲಿ. ನಾನ್ ಸ್ಟಾಪ್ ಗಾಡಿ ನೋಡಿ, ವಿಜಯಪುರ ವರ್ತಿ. ಇಲ್ಲಿರೋ ಗಾಡಿ ವಿಜಯಪುರ ವರ್ತಿ, ವಿಜಯಪುರ ಥರ್ಡ್ ಡಿಪೋ ಗಾಡಿ ನೋಡಿ ಇಲ್ಲಿರೋ ಗಾಡಿ ನೋಡಿ ಇಲ್ಲಿ ವಿಜಯಪುರ ವರ್ತಿ ಥರ್ಡ್ ಡಿಪೋ ಗಾಡಿ. ಅದಾಗಿನ ಜಮಖಂಡಿ ಗಾಡಿ ಹೋಗ್ತಾ ಇದೆ ಇವಾಗ. ನಾನ್ ಸ್ಟಾಪ್ ಗಾಡಿ ಇಲ್ಲೇ ಇದೆ, ಬಟ್ ನಾರ್ಮಲ್ ಗಾಡಿ ಮಾತ್ರ ಹೋಗ್ತಾ ಇರೋದು ನೋಡಿ ಇಲ್ಲಿ ಹೋಗ್ತಾರೆ. ಅದೇ ಇನ್ನು ಪಾಯಿಂಟ್ಗೆ ಆಗ್ತಾ ಇದ್ದಾನೆ, ಹೋಗ್ತಾ ಇಲ್ಲ, ಇಲ್ಲ ರಿವರ್ಸ್ ತೆಗಿತಾ ಇದ್ದಾನೆ. ಇನ್ನು ಹಿಂದೆ ಒಂದು ಗಾಡಿ ಇದೆ, ಅದಕ್ಕೋಸ್ಕರ ರಿವರ್ಸ್ ತೆಗಿತಾ ಇದ್ದಾನೆ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಡಿಪೋ ಗಾಡಿ ಫ್ರೆಂಡ್ಸ್. ಇದು ಮೋಸ್ಟ್ಲಿ ಇಲ್ಲ ಟ್ರಾನ್ಸ್ಫರ್ ಆಗಿದೆ ಅನ್ಕೊಂತೀನಿ ಬಿಜಾಪುರ ಡಿವಿಷನ್ಗೆ. ಸ್ಟಿಕ್ಕರ್ ಎಲ್ಲ ರಿಮೂವ್ ಮಾಡಿದ್ದಾರೆ, ಬಟ್ ಬೋರ್ಡ್ ಹಾಕಿಲ್ಲ ಯಾವ್ದಂತೇಳಿ. ಮೋಸ್ಟ್ಲಿ ಜಮಖಂಡಿ ಹೋಗ್ಬೋದು. ಹಿಂದೆ ಕಲಬುರಗಿ ಥರ್ಡ್ ಡಿಪೋ ಅಂತಲೇ ಇದೆ, ಬಟ್ ಮುಂದೆ ಚೇಂಜ್ ಮಾಡಿದ್ದಾರೆ ಫ್ರೆಂಡ್ಸ್, ತೆಗೆದಿದ್ದಾರೆ ಸ್ಟಿಕ್ಕರ್ ಎಲ್ಲ, ಟ್ರಾನ್ಸ್ಫರ್ ಆಗಿರ್ಕೊಂಡು ಇದು ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಿರಾಜ್ ವಿಜಯಪುರ ಗಾಡಿ ನೋಡಿ, ಮಿರಾಜ್ ಅಥಣಿ ವಿಜಯಪುರ ಗಾಡಿ ಇವಾಗ ಜಸ್ಟ್ ಬಂದು ಹೋಗ್ತಾ ಇದೆ ಗಾಡಿ ಫ್ರೆಂಡ್ಸ್. ನೋಡಿ ಇಲ್ಲಿರೋದು ಗ್ರಾಮಾಂತರ ಸಾರಿಗೆ ಒಂದು ಇದು ಗಾಡಿ ವಿಜಯಪುರ ಕಾಜಿ ಬೀಳಗಿ ವಿಜಯಪುರ ಗಾಡಿ ನೋಡಿ. ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಇದು, ಕಾಜಿ ಬೀಳಗಿ ವಿಜಯಪುರ ಗಾಡಿ. ಫ್ರೆಂಡ್ಸ್ ಟೋಟಲ್ ನೋಡಿ ಇಲ್ಲಿ 6 ಅಂಕಣ ಇದ್ದಾವೆ. ಅಂಕಣ ಒಂದರಲ್ಲಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ತಾಜಾಪುರ್, ನಿಡಗೋಳಿ, ತಿಕೋಟ, ಗೋಸೆ, ಕಾಜಿ ಬೀಳಗಿ. ಅಂಕಣ ಒಂದರಲ್ಲಿ ಬಂದ್ಬಿಟ್ಟು ಅದು ತಿಕೋಟ, ಅಥಣಿ, ಚಿಕ್ಕೋಡಿ, ಬೆಳಗಾವಿ ನೋಡಿ. ಅಂಕಣ 1 2 ಒಂದರಲ್ಲೇ ಕೊಟ್ಟಿದ್ದಾನೆ. ಆಮೇಲೆ ಅಂಕಣ 2 ಬಂದ್ಬಿಟ್ಟು ಮಿರಜ್, ಸಾಂಗ್ಲಿ, ಕೊಲ್ಲಾಪುರ, ರತ್ನಗಿರಿ ಹೋಗುತ್ತೆ. ಅಂಕಣ 3 ಬಂದ್ಬಿಟ್ಟು ಜತ್ತ, ಗುಡ್ಡಾಪುರ್, ಸತಾರ, ಚಿಕ್ಕಮಗಳೂರು ನೋಡಿ. ಮತ್ತೊಂದು ಗಾಡಿ ಬರ್ತಾಯಿದೆ ಇವಾಗ. ಇದು ಗಾಡಿ ಬಂದ್ಬಿಟ್ಟು ವಿಜಯಪುರ ಜತ್ತ ಗಾಡಿ ನೋಡಿ, ಇಂಟರ್ಸಿಟಿ ಗಾಡಿ ವಿಜಯಪುರ ಜತ್ತ. ಇಲ್ಲಿ ಬರ್ತಾರೆ ಗಾಡಿ ಜತ್ತ ಗಾಡಿ ನೋಡಿ. ಅಂದರೆ ಬಾರ್ಡ್ರಲ್ಲಿ ಬರಲ್ಲ ಜತ್ತ, ಹಂಗಾಗಿ ನಾರ್ಮಲ್ ಗಾಡಿನ ಓಡಿಸ್ತಾರೆ ಇಲ್ಲಿ. ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಇದು. ಇಲ್ಲಿ ಗಾಡಿ ವಿಜಯಪುರ ಜತ್ತ ನೋಡಿ, ವಿಜಯಪುರ, ಕನಮಡಿ, ಮುಚ್ಚಂಡಿ, ಜತ್ತ. ಮರಾಠಲ್ಲಿ ಇದೆ, ಕನ್ನಡದಲ್ಲಿ ಇದೆ ಬೋರ್ಡು ಎರಡರಲ್ಲಿ. ವಿಜಯಪುರ ಸೆಕೆಂಡ್ ಡಿಪೋ ನೋಡಿ ಇದನ್ನು ಗಾಡಿ ನೋಡಿ ಕಾಣಿಸ್ತಾ ಇದೆ ಅನ್ಕೊಂತ ನಿಮಗೆ ವಿಜಯಪುರ ಜತ್ತ ನೋಡಿ ಈಗ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಲೋಕಾಪುರ್ ಎಕ್ಸ್ಪ್ರೆಸ್ ಅಂತಿದೆ ಗಾಡಿ. ಲೋಕಾಪುರ್ ಎಕ್ಸ್ಪ್ರೆಸ್ ವಿಜಯಪುರ ಟು ಲೋಕಾಪುರ ಎಕ್ಸ್ಪ್ರೆಸ್ಸು, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ ಗಾಡಿ ನೋಡಿ. ಕಲಬುರಗಿ ಥರ್ಡ್ ಡಿಪೋ ಅಂತ ಸೀಲ್ ಇದೆ, ಬಟ್ ಎಲ್ಲಿಂದ ಅಪ್ಲೈ ಆಗ್ತದೆ ಅನ್ನೋ ಇದಿಲ್ಲ. ಯಾಕಂದರೆ ಕೆಲವು ಗಾಡಿಗಳು ಕಲಬುರಗಿಯಿಂದ ಬಿಜಾಪುರ ಟ್ರಾನ್ಸ್ಫರ್ ಆಗಿದೆ ಗಾಡಿಗಳು, ಮೋಸ್ಟ್ಲಿ ಅದೇ ಗಾಡಿ ಅನ್ಕೊತೀನಿ, ಬಟ್ ಸೀಲ್ ಇಲ್ಲ, ಹಂಗಾಗಿ ಗೊತ್ತಾಗ್ತಾಯಿಲ್ಲ ಗಾಡಿ. ಆಮೇಲೆ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಇಂಗಳಿಗೆರೆ ಗಾಡಿ, ವಿಜಯಪುರ ಇಂಗಳಿಗೆರೆ ಗಾಡಿ ಅಂತ ಬರ್ತದೆ. ಹತ್ತಿ ವಿಜಯಪುರ ಇಂಗಳಿಗೆರೆ ಇಲ್ಲಿ ಬರ್ತಾರೆ. ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಮುಂದೆ ಬರ್ತಾರೆ ಗಾಡಿ.
ವಿಜಯಪುರ ಇಂಚಿಗೇರಿ ಗಾಡಿ ಇಲ್ಲಿ ಬರ್ತಾರೆ ನೋಡಿ ಬನ್ನಿ. ಇಲ್ಲಿ ಗಾಡಿ ವಿಜಯಪುರ ಇಂಚಿಗೇರಿ ವಯಾ ವರ್ತಿ, ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ನೋಡಿ, BS6 ಗಾಡಿ, ವಿಜಯಪುರ ಇಂಚಿಗೇರಿ ವಯಾ ವರ್ತಿ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. ನೋಡಿ ಇಲ್ಲಿ ಗಾಡಿ ಸಿಂದಗಿ ಪಣಜಿ ಗಾಡಿ ಬಂದಿದೆ ಜಸ್ಟ್ ಇವಾಗ. ಸಿಂದಗಿ ವಿಜಯಪುರ ಜಮಖಂಡಿ ಮುಧೋಳ್ ಲೋಕಾಪುರ್ ಯರಗಟ್ಟಿ ಬೆಳಗಾವಿ ಪೋಂಡಾ ಪಣಜಿ ಗಾಡಿ ನೋಡಿ ಜಸ್ಟ್ ಗಾಡಿ ಸಿಂದಗಿ ಪಣಜಿ ಗಾಡಿ, ಸಿಂದಗಿ ಡಿಪೋ ಇಂದ ಪಡತ್ತೆ BS6 ಗಾಡಿ ನೋಡಿ ಫ್ರೆಂಡ್ಸ್. ಗಾಡಿ ಬಂದಿರೋ ಗಾಡಿ ಫ್ರೆಂಡ್ಸ್. ಇಲ್ಲಿ ತಾಳಿಕೋಟಿ ವಿಜಯಪುರ ರತ್ನಗಿರಿ ಗಾಡಿ ನೋಡಿ ಜಸ್ಟ್ ಬಂದಿರೋ ಗಾಡಿ. ತಾಳಿಕೋಟಿ ವಿಜಯಪುರ ರತ್ನಗಿರಿ ಗಾಡಿ. ತಾಳಿಕೋಟಿ ಬಸವನ ಬಾಗೇವಾಡಿ ವಿಜಯಪುರ ಅಥಣಿ ಮಿರಜ್ ಕೊಲ್ಲಾಪುರ ರತ್ನಗಿರಿ ಗಾಡಿ ನೋಡಿ. ತಾಳಿಕೋಟಿ ಕೊಲ್ಲಾಪುರ ಗಾಡಿ ಬಂದಿರೋದು. ತಾಳಿಕೋಟಿ ಕೊಲ್ಲಾಪುರ ಜಸ್ಟ್ ಬಂದಿರೋದು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ವಿಜಯಪುರ ಸೊಲ್ಲಾಪುರ ಗಾಡಿ ಇದೆ ಇಲ್ಲಿ. ವಿಜಯಪುರ ಸೊಲ್ಲಾಪುರ ಇಲ್ಲಿ ವಿಜಯಪುರ ಸೊಲ್ಲಾಪುರ ವಯಾ ವರ್ತಿ ಜಳಕಿ ಗಾಡಿ ನೋಡಿ ಇಲ್ಲಿ ಬಂದಿರೋದು. ವಯಾ ವರ್ತಿ ಜಳಕಿ. ಫ್ರೆಂಡ್ಸ್ ನೋಡಿ ಇಲ್ಲಿ ಗಾಡಿ ಬಂದು ಎಕ್ಸ್ ಸುವಾಸ್ ಗಾಡಿ ಇದು. ವಿಜಯಪುರ ಇಂಡಿ ಗಾಡಿ ನೋಡಿ. ವಿಜಯಪುರ ವರ್ತಿ ಇಂಡಿ ನಾನ್ ಸ್ಟಾಪ್ ಗಾಡಿ ನೋಡಿ. ವಿಜಯಪುರ ವರ್ತಿ ಇಂಡಿ ಅಂದರೆ ಇದು ವಿಜಯಪುರದಿಂದ ಇಂಡಿಗೆ ನಾರ್ಮಲಾಗಿ ಬೇರೆ ರೂಟಲ್ಲಿ ಇದೆ. ಬಟ್ ಈ ಗಾಡಿ ಮಾತ್ರ ವರ್ತಿ ಬಂದು ವರ್ತಿಯಿಂದ ಫುಲ್ ಹೈವೇದಲ್ಲಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಎಕ್ಸ್ ಸುವಾಸ್ ಗಾಡಿ, ವಿಜಯಪುರ ಫಸ್ಟ್ ಡಿಪೋ ಗಾಡಿ. ಅದಾಗಿ ಹಿಂದೆ ಒಂದು ಗಾಡಿ ಇದೆ, ಅದನ್ನು ಸೇಮ್ ತಾಳಿಕೋಟೆ, ಸಾರಿ ತಾಳಿಕೋಟೆ ಅಲ್ಲ, ಇಂಡಿಯಿಂದ ಬಂದಿರೋದು. ಅದನ್ನು ವಿಜಯಪುರ ಇಂಡಿ ಗಾಡಿ ಅನ್ನೋ ರಾಜಹಂಸ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಇಲ್ಲಿರೋದು ವಿಜಯಪುರ ಇಂಡಿ, ಇದನ್ನು ರಾಜಹಂಸ ವಿಜಯಪುರ ಫಸ್ಟ್ ಡಿಪೋ ಗಾಡಿ. ಸೇಮ್ ವಿಜಯಪುರ ವರ್ತಿ ಇಂಡಿ ಗಾಡಿ, ಸೇಮ್ ರೂಟ್, ಎರಡು ರೂಟು ಒಂದೇ ರೂಟಲ್ಲೇ ಬರೋ ಗಾಡಿಗಳು. ರೂಟ್ ಮಾತ್ರ ಚೇಂಜ್ ಮಾಡ್ತಾನೆ, ಯಾಕಂದರೆ ರೋಡು ತಾಳಿಕೋಟೆ ರೋಡು ತುಂಬ ಖರಾಬಾಗಿದೆ. ತಾಳಿಕೋಟೆ ಅಲ್ಲ ಸಾರಿ, ಇಂಡಿ ರೋಡು, ಹಂಗಾಗಿ ಇದು ರೂಟ್ ಚೇಂಜ್ ಮಾಡಿ ಬರ್ತಾಯಿದೆ. ಆಮೇಲೆ ಇಲ್ಲಿ ತಾಳಿಕೋಟೆ ವಿಜಯಪುರ ಚಿಬಳನೂರು ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ, ಇಂಟರ್ಸ್ಟೇಟ್ ಗಾಡಿ ಇದು. ತಾಳಿಕೋಟೆ ವಿಜಯಪುರ ಚಿಬಳನೂರು, ತಾಳಿಕೋಟೆ ಬಸವನ ಬಾಗೇವಾಡಿ ವಿಜಯಪುರ ಜತ್ತ ವಿಟ್ಟ ಕರಾಡ ಚಿಬಳನೂರು ಗಾಡಿ ಇಲ್ಲಿರೋದು ಈಗ ಬಂದಿರೋ ಗಾಡಿ.